ನಮಸ್ಕಾರ ಎಲ್ಲರಿಗೂ, welcome back. ನಾನು ನಿಮ್ಮ ಮಂಜು, ನೀವು ನೋಡುತ್ತಿದ್ದೀರಿ Manju stories. ಸ್ನೇಹಿತರೆ, ರೋಹಿತ್ ಔಟ್ ಆದಾಗ ಕೆಟ್ಟದಾಗಿ ಸೆಲೆಬ್ರೇಷನ್ ಮಾಡಿದ virat kohli. ಹಾಗಾದರೆ ಸ್ನೇಹಿತರೆ, ಈ ಸುದ್ದಿಯ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ನೇಹಿತರೆ, ವಾಂಖೆಡೆ ಕ್ರೀಡಾಂಗಣವು ಅಭಿಮಾನಿಗಳ ಆರ್ಭಟದಿಂದ ತುಂಬಿ ತುಳುಕುತ್ತಿತ್ತು. ಐಪಿಎಲ್ನ 25ನೇ ಆವೃತ್ತಿಯ 20ನೇ ಪಂದ್ಯ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಮುಂಬೈ ಇಂಡಿಯನ್ಸ್ ಮುಖಾಮುಖಿಯಾಗಿದ್ದವು. ಟಾಸ್ ಗೆದ್ದ ಮುಂಬೈ ಇಂಡಿಯನ್ಸ್ ಬೌಲಿಂಗ್ ಆಯ್ಕೆ ಮಾಡಿಕೊಂಡಿತು. ಅವರ ಈ ನಿರ್ಧಾರ ಮೊದಲ ಓವರ್ನಲ್ಲೇ ಫಲ ನೀಡಿತು. ಆದರೆ ನಂತರ ಕ್ರೀಸ್ಗೆ ಬಂದ ಆರ್ಸಿಬಿ ಬ್ಯಾಟ್ಸ್ಮನ್ಗಳು ವಿರಾಟ್ ಕೊಹ್ಲಿಯೊಂದಿಗೆ ಗೂಡಿ ಬೌಂಡರಿ ಮತ್ತು ಸಿಕ್ಸರ್ಗಳ ಸುರಿಮಳೆಗೈದರು. ಮುಂಬೈ ಇಂಡಿಯನ್ಸ್ ತಂಡಕ್ಕೆ ಗೆಲ್ಲಲು ಬೃಹತ್ ಮೊತ್ತ 222 ರನ್ಗಳ ಗುರಿಯನ್ನು ನೀಡಿದರು. ಗುರಿ ಬೆನ್ನತ್ತಿದ ಮುಂಬೈ ಇಂಡಿಯನ್ಸ್ ಉತ್ತಮ ಆರಂಭವನ್ನೇ ಪಡೆಯಿತು. ಆದರೆ ಪಂದ್ಯದ ಎರಡನೇ ಓವರ್ನಲ್ಲಿ ಯಶ್ ದಯಾಲ್ ಅವರ ಎಸೆತವನ್ನು ಫ್ಲಿಕ್ ಮಾಡಲು ಹೋದ Rohit Sharma ಕ್ಲೀನ್ ಬೋಲ್ಡ್ ಆದರು. ರೋಹಿತ್ ಗಳಿಸಿದ್ದು ಕೇವಲ 17 ರನ್ಗಳು. Rohit Sharma ವಿಕೆಟ್ ಬಿದ್ದ ಕ್ಷಣ ವಾಂಖೆಡೆ ಕ್ರೀಡಾಂಗಣದಲ್ಲಿ ಒಂದು ಕ್ಷಣ ಮೌನ ಆವರಿಸಿತು. ಆದರೆ ಆರ್ಸಿಬಿ ಪಾಳಯದಲ್ಲಿ ಸಂಭ್ರಮದ ಅಲೆ ಎದ್ದಿತು. ಅದರಲ್ಲೂ ವಿರಾಟ್ ಕೊಹ್ಲಿಯ ಸಂತೋಷಕ್ಕೆ ಪಾರವೇ ಇರಲಿಲ್ಲ. Rohit Sharma ಔಟಾದ ನಂತರ ಮೈದಾನದ ಮಧ್ಯದಲ್ಲಿ virat kohli ತೋರಿದ ಪ್ರತಿಕ್ರಿಯೆಯನ್ನು ಕಂಡು ನೆರೆದಿದ್ದ ಪ್ರೇಕ್ಷಕರು ಒಂದು ಕ್ಷಣ ನಂಬಲು ಸಾಧ್ಯವಾಗಲಿಲ್ಲ. ರೋಹಿತ್ ವಿಕೆಟ್ ಬಿದ್ದ ತಕ್ಷಣ ವಿರಾಟ್ ಜೋರಾಗಿ ಕಿರುಚಿದರು ಮತ್ತು ತಮ್ಮ ಕೈಮುಷ್ಟಿಯನ್ನು ಬಿಗಿಯಾಗಿ ಹಿಡಿದು ಆಕಾಶದ ಕಡೆಗೆ ನೋಡಿದರು. ಅಷ್ಟೇ ಅಲ್ಲ, ಅವರು Rohit Sharma ಅವರು ಮೈದಾನದಿಂದ ಹೊರನಡೆಯುತ್ತಿದ್ದ ದಿಕ್ಕಿನಲ್ಲಿ ತಿರುಗಿ ಏನನ್ನೋ ಹೇಳುತ್ತಾ ಸಂಭ್ರಮಿಸಿದರು. ಅವರ ಮುಖದಲ್ಲಿ ಗೆಲುವಿನ ಹಂಬಲ ಮತ್ತು ರೋಹಿತ್ ಅವರ ವಿಕೆಟ್ ಪಡೆದ ಖುಷಿ ಎದ್ದು ಕಾಣುತ್ತಿತ್ತು. ವಿರಾಟ್ ಕೊಹ್ಲಿಯ ಈ ರೀತಿಯ ಆಚರಣೆಯನ್ನು ಕಂಡ Rohit Sharma ಒಂದು ಕ್ಷಣ ನಿಂತು ವಿರಾಟ್ ಕಡೆಗೆ ನೋಡಿದರು. ಅವರ ಮುಖದಲ್ಲಿ ಅಚ್ಚರಿ ಮತ್ತು ಸ್ವಲ್ಪ ಬೇಸರ ಮಿಶ್ರಿತ ಭಾವನೆ ಇತ್ತು. ನಂತರ ತಲೆ ಅಲ್ಲಾಡಿಸುತ್ತಾ ಅವರು ಮೌನವಾಗಿ ಪೆವಿಲಿಯನ್ ಕಡೆಗೆ ನಡೆದರು. ಮೈದಾನದಲ್ಲಿದ್ದ ಇತರ ಆಟಗಾರರು ಮತ್ತು ಪ್ರೇಕ್ಷಕರು ಈ ದೃಶ್ಯವನ್ನು ದಿಗ್ಭ್ರಮೆಯಿಂದ ನೋಡುತ್ತಿದ್ದರು. ಇಬ್ಬರು ದಿಗ್ಗಜ ಆಟಗಾರರ ನಡುವಿನ ಈ ರೀತಿಯ ಪ್ರತಿಕ್ರಿಯೆ ಎಲ್ಲರಿಗೂ ಅಚ್ಚರಿ ಮೂಡಿಸಿತ್ತು. ಈ ಘಟನೆಯು ಪಂದ್ಯದ ಕಾವನ್ನು ಮತ್ತಷ್ಟು ಹೆಚ್ಚಿಸಿತು ಮತ್ತು ಮುಂಬರುವ ಪಂದ್ಯಗಳ ಬಗ್ಗೆ ಕುತೂಹಲವನ್ನು ಹುಟ್ಟುಹಾಕಿತು. ಅಂದು ವಾಂಖೆಡೆಯಲ್ಲಿ ನಡೆದ ಈ ರೋಚಕ ಪಂದ್ಯ ಮತ್ತು ವಿರಾಟ್ ರೋಹಿತ್ ಅವರ ನಡುವಿನ ಈ ಕ್ಷಣಗಳು ಕ್ರಿಕೆಟ್ ಇತಿಹಾಸದಲ್ಲಿ ಎಂದಿಗೂ ಮರೆಯಲಾಗದ ಪುಟಗಳಾಗಿ ಉಳಿದವು. ಇನ್ನು ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಸ್ನೇಹಿತರೆ.